ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತೇ ಇದೆ ನಮಗೆ ಉಪವಾಸ ಹಬ್ಬ ಇದೆ ಅಂತ. ಸೊ ಇವತ್ತೇನೇ ಹಬ್ಬ ಇರೋ ಕಾರಣ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಕೂಡ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಫಸ್ಟು ಪೂಜೆನ ಮುಗಿಸ್ಕೊಬಿಟ್ವಿ. ಪೂಜೆ ಎಲ್ಲ ಆದಮೇಲೆ ಇನ್ನು ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ನೋಡಿ ಇವಾಗ ಕೂತ್ಕೊಂಡು ಅಡುಗೆಗೆ ಬೇಕಾಗಿರೋದೆಲ್ಲ ನಾವು ನೈಟಿಗೆ ಪೂಜೆ ಇರೋದು ಮತ್ತು ಸ್ವಲ್ಪ ಜನಕ್ಕೆ ಊಟಕ್ಕೆಲ್ಲ ಹಾಕಬೇಕು, ಹಂಗಾಗಿ ಅಡುಗೆನ ಮಾಡ್ಕೋತಾ ಇದ್ದೀವಿ. ಹಂಗಾಗಿ ಎಲ್ಲನೂ ಕೂಡ ಹೆಚ್ಚಿ ರೆಡಿ ಮಾಡ್ಕೋತಾ ಅವ್ರೆ. ಇನ್ನೂ ಅಕ್ಕ ತಂಗಿ ಬಂದಿಲ್ಲ, ಅವರು ಕೂಡ ಮನೆಯಲ್ಲಿ ಕೆಲಸ ಮುಗಿಸಿ ಪೂಜೆ ಮಾಡಿ ಬರಬೇಕಲ್ಲ, ಅವರು ಕೂಡ ಬರ್ತಾರೆ. ಇಲ್ಲಿ ಬಂದರೆ ಈ ರೀತಿ ಕೆಲಸ ನಡೀತಾ ಇದೆ. ಇನ್ನು ಕಿಚನ್ ಡಿಪಾರ್ಟ್ಮೆಂಟ್ ಬಂದು ನನ್ನ ಮಗಳು ವಹಿಸ್ಕೊಂಡವಳೆ. ತಮ್ಮ ಸ್ಕೂಲಿಗೆ ಹೋಗ್ತಾನೆ, ಅವನು ಸ್ಪೆಷಲಾಗಿ ಏನೋ ಕೇಳ್ದ ಅಂತ ಇಷ್ಟೊಂದು ಕೆಲಸಗಳ ನಡುವೆ ಕೂಡ ನಾನು ಮಾಡ್ಕೊಡ್ತೀನಿ, ನೀವು ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ಅಡುಗೆ ಮನೆಗೆ ಬರಬೇಡಿ, ತಿಂಡಿ ಕೆಲಸ ನಾನು ನೋಡ್ಕೊತೀನಿ ಅಂತ ನನ್ನ ಮಗಳು ತಿಂಡಿ ಮಾಡ್ತಾವಳೆ. ಸ್ಪೆಷಲಾಗಿ ಏನೋ ಮಾಡ್ತಾವಳೆ. ನೆಕ್ಸ್ಟು ಅದ್ರ ರೆಸಿಪಿನ ಕೂಡ ನಾನು ಶೇರ್ ಮಾಡ್ತೀನಿ ಆಯಿತಾ. ಅದನ್ನು ಕೂಡ ಅವಳು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡೆ ಮಾಡ್ತಾವಳೆ. ಅದ್ರ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ಕಿಚನ್ ಡಿಪಾರ್ಟ್ಮೆಂಟ್ ಬಂದು ನನ್ನ ಮಗಳು ವಹಿಸ್ಕೊಂಡಿದ್ದಾಳೆ. ಇವತ್ತೆಲ್ಲ ಹಬ್ಬದ ಸೆಲೆಬ್ರೇಷನ್ ಹೆಂಗಿರುತ್ತೆ, ನಾವು ಹಬ್ಬನ ಯಾವ ರೀತಿಯಲ್ಲಿ ಆಚರಿಸ್ತೀವಿ ಅಂತ ನಾನು ಸಂಪೂರ್ಣವಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ, ಜಾಸ್ತಿ ಟೈಮ್ ಇಲ್ಲ, ಎಲ್ಲನೂ ಕೂಡ ಏನೇನು ಮಾಡ್ತಾ ಇರ್ತೀವಿ ಎಲ್ಲನೂ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ ಆಯಿತಾ. ಹಾಗೆ ಈಗ ನೀವು ನೋಡ್ತಾ ಇದ್ದೀರಾ, ನಾನು ದೇವ್ರ ಮನೆ ರೆಡಿ ಮಾಡಿ ಪೂಜೆ ಮಾಡಿರೋ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಬೆಳಗ್ಗೆ ಬೇಗನೆ ಎದ್ದು ಹಬ್ಬದ ದಿನ ದೇವ್ರ ಮನೆ ಕೆಲಸ ಮುಗಿಸಿ ಪೂಜೆ ಮಾಡ್ಕೊಬಿಟ್ರೆ ನೆಕ್ಸ್ಟು ಬೇರೆ ಕೆಲಸಗಳನ್ನ ಮಾಡೋದಕ್ಕೂ ಕೂಡ ಮನಸ್ಸಾಗುತ್ತೆ. ಹಂಗಾಗಿ ನಾನು ಬೇಗನೆ ಎದ್ದು ದೇವ್ರ ಮನೆಯೆಲ್ಲ ನೀಟಾಗಿ ಅಲಂಕಾರ ಎಲ್ಲ ಮಾಡ್ಕೊಂಡು ಹೂವೆಲ್ಲ ಮುಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈ ರೀತಿಯಲ್ಲಿ ನಾನು ದೇವ್ರ ಮನೆಗೆ ಹೂವೆಲ್ಲ ಮುಡಿಸಿ ಪೂಜೆನ ಮಾಡಿದ್ದೀನಿ. ಹೆಂಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಇವಾಗ ಬನ್ನಿ ಬೇಗ ಬೇಗ ಅಡುಗೆ ಕೆಲಸ ಅಷ್ಟು ಶುರು ಮಾಡೋಣ. ಹಾಗೆ ಈ ರೀತಿಯಲ್ಲಿ ನಾನು ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲನೂ ಮಾಡಿ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ನೋಡ್ತಾ ಇದ್ದೀರಲ್ಲ, ತರಕಾರಿ ಎಲ್ಲ ಹಚ್ಚೋ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀವಿ.
ನನ್ನ ಮಗಳು ಅಡುಗೆ ಮನೆ ಕೆಲಸನ ವಹಿಸ್ಕೊತೀನಿ ಅಂತ ಅಂದ್ಲು. ಅವ್ನ ತಮ್ಮನ ಸ್ಕೂಲ್ಗೆ ಕಳಿಸ್ಬೇಕಿತ್ತಲ್ಲ, ನಾನು ತಿಂಡಿ ಎಲ್ಲ ಮಾಡಿಕೊಂಡು ಅವನು ಸ್ಕೂಲಿಗೆ ಕಳಿಸ್ಕೊತೀನಿ, ನೀವು ಅಡುಗೆ ಕೆಲಸ ಮಾಡ್ಕೊಳ್ಳಿ ಅಂತ ಅಂದ್ಲು. ಹಂಗಾಗಿ ನಾವೆಲ್ಲರೂ ಸೇರಿಕೊಂಡು ಅಡುಗೆಗೆಲ್ಲ ಅಂದರೆ ಏನಕ್ಕಪ್ಪ ಇಷ್ಟೊಂದೆಲ್ಲ ಮಾಡ್ತಿದ್ದೀವಿ ಅಂತ ಅಂದರೆ, ನಾವು ಸ್ವಲ್ಪ ರಾತ್ರಿ ಎಡೆ ಎಲ್ಲ ಇಟ್ಟಾದಮೇಲೆ ಸ್ವಲ್ಪ ಜನಕ್ಕೆ ಊಟಕ್ಕೆಲ್ಲ ಬಡಿಸ್ತೀವಿ ಅಡುಗೆ ಎಲ್ಲ ಮಾಡಿ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು, ಒಂದು ಎಂಬತ್ತರಿಂದ ನೂರು ಜನಕ್ಕೆ ಮಾಡ್ಕೊಳ್ಳೋಣ, ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಒಂದು ಮೆಜರ್ಮೆಂಟ್ನ ಇಟ್ಕೊಂಡು ಎಲ್ಲನೂ ಕಟ್ ಮಾಡಿ ಇಟ್ಕೋತಾ ಇದ್ವಿ. ನಾವು ರೆಡಿ ಮಾಡ್ಕೋತಿದ್ದಂಗೆ ಒಬ್ಬೊಬ್ಬರಾಗಿ ಬರೋದಕ್ಕೆ ಕೂಡ ಶುರು ಮಾಡಿದ್ಲು. ಫಸ್ಟು ನನ್ನ ತಂಗಿ ಬಂದಳು, ಅವಳು ಕೂಡ ಬಂದು ಅವಳು ತರಕಾರಿ ಹೆಚ್ಕೋತಾ ಇದ್ಲು. ಆಲ್ಮೋಸ್ಟು ಇಲ್ಲಿ ಬಂದು ಸಾಂಬಾರು ರೆಡಿ ಆಗ್ತಾಯಿತ್ತು. ಸಾಂಬಾರು ರೆಡಿ ಆಗ್ತಿದ್ದಂಗೆ ಅಕ್ಕನೂ ಕೂಡ ಬಂದು ಜಾಯ್ನ್ ಆದ್ಲು. ಹೇಳಿದ್ನಲ್ಲ ಇನ್ನೇನು ಬರ್ತಾರೆ ಅವರು ಕೂಡ ಅಂತವ. ತಂಗಿನೂ ಕೂಡ ಅವ್ನ ದೊಡ್ಡ ಮಗನ್ಗೆ ಸ್ಕೂಲಿಗೆ ಕಳಿಸ್ಬಿಟ್ಟು, ಚಿಕ್ಕವನಿಗೆ ಹುಷಾರಿರಲಿಲ್ಲ, ಹಂಗಾಗಿ ಅವನು ಸ್ಕೂಲ್ಗೆ ಹೋಗಿಲ್ಲ, ಅವನ ಮನೆಗೇ ಕರ್ಕೊಬಂದವಳೆ, ಜ್ವರ ಬಂದುಬಿಟ್ಟಿತ್ತು ಅಂತ ಹೇಳಿ. ಅವನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ಅವನನ್ನು ಮಲಗಿದ್ದಾನೆ. ನನ್ನ ಮಗಳು ತರ್ಕ ಬಾತಿಗೆ ಬಂದು ಅವಳೇನೆ ಕಟ್ ಮಾಡೋದು. ಯಾಕೆ ಅಂತಂದರೆ ಅವಳು ತರಕಾರಿ ವೆಜಿಟೇಬಲ್ಸ್ ಎಲ್ಲ ತಿನ್ನಲ್ಲ ಜಾಸ್ತಿನ, ಹಂಗಾಗಿ ಇನ್ನು ವೆಜಿಟೇಬಲ್ಸ್ ಹಾಕ್ದೆ ನಾವು ಬಾತ್ ಕೂಡ ಮಾಡಲ್ಲ ಯಾರದು. ಹಂಗಾಗಿ ಅವಳು ಯಾವುದೇ ಹಬ್ಬದಲ್ಲಾದರೂ ಸರಿ ಅವಳೇನೆ ತರಕಾರಿ ಬಾತಿಗೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದು. ಸಣ್ಣ ಕುತ್ಕೊಂಡು ನೀಟಾಗಿ ಚಿಕ್ಕದಾಗಿ ಎಲ್ಲ ಬೆಂದೋಗಬೇಕು ರೈಸಲ್ಲೇ, ಆ ರೀತಿನಲ್ಲಿ ಕಟ್ ಮಾಡ್ಕೊಳ್ತಾಳೆ. ಅದು ಆ ಜವಾಬ್ದಾರಿ ಬಂದು ಅವಳದಾಗಿರುತ್ತೆ. ಸೊ ಫೈನಲಿ ನೋಡಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು. ಶಿರಪ್ ಹಾಕ್ಬಿಟ್ಟು ಅವನನ್ನು ಮಲ್ಕೊಳಪ್ಪ ಕೆಳಗಡೆ ಇಳಿಬೇಡ ಅಂತ ಅಂದಿದ್ದಕ್ಕೆ ಹತ್ಕೊಂಡು ಮಲ್ಕೊಂಡವನೇ, ಕೆಳಗಡೆ ಇಳಿಬೇಡ ಅಂತಾರೆ, ಆಟ ಆಡಬೇಡ ಅಂತಾರೆ ಅಂತ. ಈ ರೀತಿಯಲ್ಲಿ ತರಕಾರಿ ಕಟ್ ಮಾಡುವಂಥ ಒಂದು ಕೆಲಸ ಎಲ್ಲ ಹಿಂಗೆ ಸಾಗ್ತಾ ಇದೆ. ಸಾಂಬಾರಾಯಿತು. ಸಾಂಬಾರಾದಮೇಲೆ ಖಾರ ಪಲ್ಯ ಅಂದರೆ ಫುಲ್ಲು ಮಿಕ್ಸೆಡ್ ತರಕಾರಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಲ್ಲಿ ರೆಡಿ ಮಾಡ್ಕೋತಾ ಇದ್ವಿ. ಅಕ್ಕ ಬಂದು ಇಲ್ಲಿ ನಾನು ಪಾಯಸನ ಮಾಡ್ಕೋತೀನಿ ಅಂತ ಹೇಳಿ ಪಾಯಸಕ್ಕೆ ರೆಡಿ ಮಾಡ್ಕೋತಾ ಇದ್ಲು. ನನ್ನ ಮಗಳು ಬಂದು ಅವ್ರ ಅಪ್ಪಂಗೆ ತಿಂಡಿ ಕೊಡೋಕ್ಕೆ ಅಂತ ಹೇಳಿ ಚಪಾತಿ ಒತ್ಕೊಡ್ತೀನಿ ನಾನು ಅಂತ ಹೇಳಿ ಅವಳು ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ಲು. ಅಕ್ಕ ಪಾಯಸಕ್ಕೆ ಅಕ್ಕಿ ಹುರ್ಕೋತಾ ಇದ್ದಾಳೆ ನೋಡಿ.
ಎಸೆನಾ?
ಇಲ್ಲ, ಅಷ್ಟೇ ಕುಯ್ದಿರೋದು.
ಆರೇ ವರ್ದಿದ್ದು ತಗೋ, ಅಲ್ಲಿ ಒಂದೈತ್ ನೋಡು.
ಅದ್ ನಾನು ಎತ್ಕೊಂಡಿದ್ದು.
ಹಾಕ್ತೀರಮ್ಮ.
ಇದೇ ಚೆನ್ನಾಗಿ ಅದು ಚೆನ್ನಾಗಿದೆ.
ಕೂದಾಕು.
ಇದಕ್ಕೆ ಒಂದು ಇಟ್ಕೊಂಡ ತುರ್ದಾಕ್ಬಿಡಕ್ಕೆ ಕ್ಯಾರೆಟ್.
ಸಾಲಿ ಸಾಲಿ ಕಟ್ ಮಾಡಿ ಹಾಕು, ಇಲ್ಲಿ ವರ್ಕಳು ಇಲ್ಲ ಐತೆ.
ಚೆನ್ನಾಗದೆ. ಸೌತೆಕಾಯಿ ಇಪ್ಪತ್ತು ರೂಪಾಯಿ ಕೆಜಿ. ಅಪ್ಪನ್ ಕೇಳ್ಬೇಕಿತ್ತು.
ಇನ್ನೇನ್ ತರಕಾರಿ ಕಟ್ ಮಾಡವ?
ಅಪ್ಪ ನಾನೇ ಕೇಳುವಂತೆ.
ಕೊಡಿ
ಕೊಬ್ಬರಿ ತುರಿಯೋದಕ್ಕೆ.
ಆಲೂಗಡ್ಡೆ ಸಾಕಂತ.
ಸೌತೆಕಾಯಿ ನೀನು ಕುಯ್ತಾ ಇರೋದೆಲ್ಲ ನಾನು ಕುಯ್ತಿದ್ದೆ.
ತರಕಾರಿ ಪಲ್ಯಕ್ಕೆ ಒಂದು ತಟ್ಟೆ ಕೊಡವ.
ಸೊಪ್ಪು, ಕ್ಯಾರೆಟ್, ಈರುಳ್ಳಿ ಪರುಳ್ಳಿ ಏನು.
ಇಲ್ಲಿ ಇದ್ರೊಳಗೆ ತುರ್ದ್ಬಿಡಿ.
ಆ ಸೊಪ್ಪಲ್ಲಿ ಎಲೆ ಇರುತ್ತೆ ಆಯ್ಕೊಳ್ಳಿ.
ಹಸ್ರು ಬೇಳೆ
ಸೊಪ್ಪಲ್ಲಿ ಎಲೆ ಇರೋದು.
ಕೋಸ್ ಮಾತ್ರ ಏನಾದ್ರು ನೀನೇ ಕುಯ್ಯೋದು.
ಸಾಂಬಾರು ತೋರಿಸಿ.
ಈರುಳ್ಳಿ ಪಾತ್ರೆ ಕುಯ್ತಿರ್ಲಿಲ್ಲ ಅಷ್ಟೇ ನಾನು.
ಸಾಂಬಾರ್ ತೋರ್ಸು.
ಅವಳು ಸಾಂಬಾರ್ ತೋರ್ಸು ಅಂತಿದ್ರೆ ನಿಂಗೆ ಹೇಳ್ತಾರೆ ಸಾಂಬಾರ್ ತೋರಿಸ್ತೀನಿ.
ನಾನು ಸಾಂಬಾರು ತೋರಿಸಿ.
ನಿಂಬೆಹಣ್ಣು ಬರೀ ಹಸ್ರು ಕಡೆಗೆ ಒಂದಕ್ಕೆ ತಾನೇ ಬಾಕಿ ಬಾಕಿ ಎರಡು ಬೇಕಾ?
ಸಾಂಬಾರು ಎಲ್ಲಿ ಕಾಣಿಸ್ತೈತೆ?
ಸರಿಯಾಗಿ ಇಟ್ಟಿ.
ಇಲ್ಲೇ ಕಾಣಿಸ್ತಲ್ಲ. ಮಮ್ಮಿ ಮಮ್ಮಿ ಮತ್ತೆ
ನಿಂಬೆಹಣ್ಣು
ಅದೇನೋ ತಪ್ಪಲು ಉಳಿತವ ಅದ್ರಲ್ಲಿ.
ಸಾರು.
ಓ, ರಸ ಚೆನ್ನಾಗವೆ ನಮ್ಮ ಗಿಡದಲ್ಲಿ.
ಲಾಕಿಡು ಲಾಕಿಡು.
ಅವನು ತೋರಿಸಿ.
ಅರೆ, ಅಲ್ಲಿ ಇನ್ನೊಂದು ಕುಯ್ಕ ಬರ್ತೀನಿ.
ಅವನ್ನ ತೋರ್ಸ್ಬೇಕಂತೆ ಬಾವ.
ಅವನ್ ಅವನು ತೋರಿಸಿ. ಅವನೇ ಕಾಣಿಸ್ತಲ್ಲ, ಇವರು ಕಾಣಿಸ್ತಾರ ಆಂಟಿ. ಇವ್ರುವೆ ಇವ್ರಿಬ್ರು ಕಾಣಿಸ್ತವ್ರೆ.
ಸಾಕಂಟಿ. ಅಮ್ಮ, ಮಮ್ಮಿನೇ ಝೂಮ್ ಆಗ್ತಾ ಇರೋದಪ್ಪ.
ಮಮ್ಮಿ ಝೂಮಲ್ಲ, ದೇವ್ರ ಮನೆ ಝೂಮ್ ಆಗ್ತಿತ್ತಂತೆ, ಬರೀ ದೇವ್ರೇ.
ದೇವ್ರು ಕಾಣಿಸ್ತೈತೆ. ಯಾವ್ದೇವ್ರ? ಮಾಮ ಮಾಮ ಕಾಣಿಸ್ತೈತೆ. ಒಂಚೂರು ಗೊತ್ತಾಯ್ತಲ್ಲ.
ಅಡಿಗೆ ಸಾಕಲ್ಲನೇ ಇದ್ದಲ್ಲಮ್ಮ.
ಸಾಕು ಬಿಡ್ರಿ, ಈಗ ಆಯ್ತು.
ಕೊಡಿ ಅಂಕ್ಬೇಕಾಗಿತ್ತು, ಅಂಕಿಲ್ಲ. ಮಮ್ಮಿ ಅವನೇ ತೋರ್ಸಿಲ್ಲ.
ಹ್ಞೂ, ನಾನು ತೋರಿಸ್ತಾ ಇದ್ದೀನಿ ಕಣವ ಅದಕ್ಕೆ.
ಯಾವ್ದಾರ ಸಿಗ್ಬೋರ್ ಕೊಟ್ಟು ಕಳ್ಸ್ಬಿಡಿ.
ಆ ಹ್ಞೂ, ಬೆಳಗ್ಗೆ ಕೊಟ್ಬಿಟ್ಟು ಬಂದಿಲ್ವಾ? ಕೊಡ್ತಾರೆ ತಕೋಗಿ. ನಿಂಬೆಹಣ್ಣು ನಿಂಬೆಹಣ್ಣು ಕುಯ್ಕೊ ಬನ್ನಿ ಅಲ್ಲಿ ಒಂದಕ್ಕ.
ಆದರೆ ಬೆಳಗ್ಗೆಯಿಂದ ಅಂತೂ ಮಳೆ ಅಂದರೆ ಸಿಕ್ಕಾಪಟ್ಟೆ ಫಳೆ ಮಳೆ ಫ್ರೆಂಡ್ಸ್. ಮೈಸೂರಲ್ಲಿ ಎಷ್ಟೊಂದು ಮಳೆ ಸುರಿತಾ ಇದೆ, ನೀವು ನೋಡ್ತಾ ಇರ್ಬೋದು. ಅಮ್ಮ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಬಿಟ್ಟು ಇನ್ನೇನು ಆಯ್ತಲ್ಲ, ನೀವು ಅಡುಗೆ ಎಲ್ಲ ಮಾಡ್ಕೊಳ್ಳಿ, ನಾನು ಅಷ್ಟರಲ್ಲಿ ವಡೆಗೆ ರೆಡಿ ಮಾಡ್ಕೋಬೇಕಲ್ಲ, ಹಂಗಾಗಿ ಅಮ್ಮ ನಾವಿಲ್ಲಿ ಯಾವುದೇ ಕಾಳು ತಗೊಳ್ಳಲ್ಲ, ಅಮ್ಮನೇ ಊರಲ್ಲಿ ಅಳಸಂದೆ ಕಾಳನ್ನ ಬೆಳೀತಾರಲ್ವ, ಅದನ್ನು ಒಡ್ಕೊಂಡು ತೊಗೊಂಡು ಬಂದು ನೀಟಾಗಿ ತೊಳ್ಕೊತಾ ಇದ್ದಾರೆ. ಯಾವಾಗಲೂ ಅಷ್ಟೇ, ಅಮ್ಮನೇ ತೊಗೊಬರೋದು ಊರಿಂದನೇ. ಕಾಳೆಲ್ಲ ಒಡ್ಕೊಂಡು ತೊಗೊಂಡು ಬಂದು ಬೆಳಗ್ಗೆನೇ ನೆನೆ ಹಾಕಿ ಅದನ್ನೆಲ್ಲ ನೀಟಾಗಿ ತೊಳ್ಕೊಬಂದರು. ಅಷ್ಟರಲ್ಲಿ ಆಲ್ಮೋಸ್ಟ್ ಇಲ್ಲಿ ಬಂದು ಬಾತು ಕೂಡ ರೆಡಿ ಆಯ್ತಾಯಿತ್ತು. ಈ ಕೆಲಸದ ಮಧ್ಯದಲ್ಲಿ ನನ್ನ ಮಗಳು ಇನ್ನು ಸ್ನಾನಕ್ಕೆ ಹೋಗಿರ್ಲಿಲ್ವಲ್ಲ, ಹಂಗಾಗಿ ನೋಡಿ ಮಳೆಯಲ್ಲೇ ನೆನ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಬಿಟ್ಲು. ಬೇಡ ಬಾ ಸ್ನಾನ ಮಾಡ್ಕೊ ಅಂತಂದರೂ ಕೇಳಲಿಲ್ಲ. ಹೆಂಗೋ ಸ್ನಾನ ಮಾಡಬೇಕಲ್ಲ, ನೆನೆದ್ರು ಪರವಾಗಿಲ್ಲ ಬಿಡು, ಇರು ಇಷ್ಟು ಕೆಲಸ ಮುಗಿಸ್ಕೊಬಿಡ್ತೀನಿ ಅಂತ ಹೇಳಿ ಸ್ವಲ್ಪ ಕಾ ಪಾತ್ರೆ ಎಲ್ಲ ಬಿದ್ದಿದ್ವಲ್ಲ, ಖಾರ ಮಸಾಲೆ ಎಲ್ಲ ರುಬ್ಬಿತ್ತು, ಅದನ್ನೆಲ್ಲ ತೊಳೆದು ಎಲ್ಲನೂ ಅವಳು ರೆಡಿ ಮಾಡ್ಕೋತಾ ಇದ್ಲು. ಒಳಗಡೆ ಬಂದರೆ ಇಲ್ಲಿ ಬಾತ್ ರೆಡಿ ಆಯ್ತಾಯಿತ್ತು. ಇದಾದಮೇಲೆ ಇನ್ನೇನಿಲ್ಲ, ಸ್ವಲ್ಪ ವೈಟ್ ರೈಸ್ಗೆ ಇಟ್ಬಿಟ್ಟು ವಡೆ ಮಾಡ್ಕೊಳ್ಳೋದಷ್ಟೇ. ವೈಟ್ ರೈಸ್ ಆಗೋಷ್ಟರಲ್ಲಿ ವಡೆಗೂ ಕೂಡ ನಾವು ಅಮ್ಮ ಅಕ್ಕ ಸೇರ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಕುತ್ಕೊಂಡು ಎಲ್ಲನೂ ರುಬ್ಕೊಟ್ಟೆ. ಇವಾಗ ನೋಡಿ ವಡೆ ಕೂಡ ಹಾಕ್ತಾಯಿದ್ದೆ. ಈಗ ವಡೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಡೆ ಇಡೋದಕ್ಕೆ ಶುರು ಮಾಡಬೇಕು. ಹಾಗೆ ಎಲ್ಲ ಕೆಲಸ ಮುಗೀತು. ಟೈಮು ಕೂಡ ಬಂದು ನಾಲ್ಕು ಗಂಟೆ ಆಗೇ ಹೋಯಿತು. ಹಸ್ಬೆಂಡ್ ಕೂಡ ಮಗನ ಸ್ಕೂಲಿಗೆ ಕಳಿಸಿದ್ವಲ್ವ, ಅವನನ್ನು ಕರ್ಕೊಂಡು ಬರೋದಕ್ಕೆ ಅಂತ ಹೋದರು. ಅಷ್ಟರಲ್ಲಿ ಅಮ್ಮ ಸೇರ್ಕೊ ಅಮ್ಮ ಬಂದು ಅವರು ಬಂದು ಸ್ನಾನ ಗೀನ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಇದೆಲ್ಲ ರೆಡಿ ಮಾಡಿಕೊಂಡ್ರೆ ಐದು ಗಂಟೆ ಆಗೋಗುತ್ತೆ. ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಮಳೆ ಟೈಮಲ್ವ, ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಬೇಗ ಪೂಜೆ ಮುಗಿಸ್ಕೊಬಿಟ್ರೆ ಎಲ್ಲರೂ ಕರೆದ್ಬಿಟ್ಟು ಬೇಗ ಊಟಕ್ಕೆ ಬಡ್ಸೋಕ್ಕೂ ಕೂಡ ಸರಿ ಹೋಗುತ್ತೆ. ಇನ್ನು ಮತ್ತೆ ಮಳೆ ಶುರು ಆಗಿಬಿಟ್ರೆ ಕಷ್ಟ ಆಯ್ತಿತ್ತೆ ಅಡುಗೆ ಎಲ್ಲ ಮಾಡಿಕೊಂಡು, ಆಮೇಲೆ ವೇಸ್ಟ್ ಆಯ್ತಿದೆ. ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಬೇಗ ಬೇಗ ಜನನೆಲ್ಲ ಕರೆದು ಊಟಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಅಮ್ಮನೂ ಕೂಡ ಬೇಗ ಬೇಗನೆ ಎಡೆ ಇಕ್ಕೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಎಡೆ ಇಕ್ಕೋದಕ್ಕೆ ಎಲ್ಲ ನಮ್ಮ ಅಮ್ಮನೇ ರೆಡಿ ಮಾಡಿಕೊಡೋದು. ಅಮ್ಮ ರೆಡಿ ಮಾಡಿಕೊಡ್ತಾಯಿದ್ರು, ಅಕ್ಕ ಎಡೆ ಇಡೋದಕ್ಕೆ ಬಾಳೆ ಎಲೆ ಗಿಳಿ ಎಲ್ಲ ಎಲ್ಲ ಕುಯ್ಕೊಡ್ತಾಯಿದ್ಲು. ನಾನು ಬಂದು ರೆಡಿ ಆಗಿಬಿಡೋಣ ಅಂತ ಹೋದೆ. ಬೆಳಗ್ಗೆಯಿಂದ ಸಾಕಾಗಿತ್ತಲ್ಲ, ಹಂಗಾಗಿ ಸ್ನಾನ ಕೈಕಾಲು ಮುಖ ತೊಳ್ಕೊಂಡು ಸ್ಯಾರಿ ಹಾಕ್ಕೊಂಡು ಪೂಜೆಗೆಲ್ಲ ರೆಡಿ ಆಯ್ತಾಯಿದ್ದೆ. ಇವಾಗ ಬಂದು ಹಸಿರು ಬೇಳೆ ಮೊಸರುಳಿ ಒಂದು ಕಲಿಸ್ಕೊಂಡಿರಲಿಲ್ಲ, ಅವನ್ನ ಬೇಗ ಮಾಡಿಬಿಟ್ರೆ ಚೆನ್ನಾಗಿರಲ್ಲ ಅಲ್ವಾ, ಹಂಗಾಗಿ ಎಡೆ ಇಡೋ ಟೈಮಿಗೆ ಬಂದು ಅವರು ಇದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು, ಅಕ್ಕನೂ ಮಗಳೂ ಸೇರಿಕೊಂಡು. ಅಮ್ಮ ಒಳಗಡೆ ಎಡೆದಿಕ್ಕೆ ಎಡೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಅಕ್ಕನೂ ಮಗಳು ಸೇರಿಕೊಂಡು ಅಲ್ಲಿ ಊಟ ಎಡೆ ಇಡೋದಕ್ಕೆ ಊಟ ಎಲ್ಲ ಬೇಕಲ್ಲ, ಎಲ್ಲ ವ್ಯವಸ್ಥೆನೂ ಕೂಡ ಮಾಡ್ಕೋತಾಯಿದ್ರು. ಹಾಗೆ ನಾನು ಕೂಡ ರೆಡಿಯಾಗಿ ಬಂದೆ. ಈ ನಿಟ್ಟಿನಲ್ಲಿ ಸಾಗ್ತಾಯಿದೆ. ಈಗ ಬೇಗ ಬೇಗ ಪೂಜೆ ಮಾಡ್ಕೊಬಿಟ್ಟು ಬೇಗ ಬೇಗ ಜನ ಎಲ್ಲ ಕರೆದ್ಬಿಟ್ರೆ ಸರಿ ಹೋಗುತ್ತೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋ ಒಂದು ಇಂಟೆನ್ಷನಲ್ಲಿ ಬೇಗ ಬೇಗನೆ ಮಾಡ್ಕೋತಾ ಇದ್ದೀವಿ ಎಲ್ಲರೂ.
ಹಾ ಗುಬ್ಬಿ ಬಾಯಿಲಿ, ಗುಬ್ಬಿ ಬಾರ ಇಲ್ಲಿ, ಬಾಯಿಲಿ ಹಿಡ್ಕೊ, ಇಲ್ಲಿ ಹಿಂಗೆ ಹಿಡ್ಕೊ.
ದೇವರು.
ಹ್ಮ್, ಏಯ್ ಹಿಂಗೆ ಹಿಡ್ಕೊ.
ಹಿಂಗೆ ಗಿಡ್ಕೊತೀನಿ, ಹಿಂಗೆ ಹಿಂಗೆ.
ಹ್ಞೂ ಹಿಡ್ಕೊ ಹಿಡ್ಕೊ. ಹ್ಞೂ ತಾಡಿ ಹಂಗೆ ಹಿಡ್ಕೊಂಡಿದ್ದು.
ಅವ ನೀವು ಕಾಣಿಸ್ತಾ ಇದ್ದೀರಾ, ಮಾಮಿ ಕಾಣಿಸ್ಬೇಕು. ಮಾಮಿ ಬೈಕ್ ಬಿಡ್ತದೆ. ಹ್ಞೂ ಹ್ಞೂ ಚೆನ್ನಾಗಿ ಕಾಣಿಸೋದಿಲ್ಲ.
ಆ ಕಡೆ ನಿಂತ್ಕೊ ಮಾಡು, ಚೆನ್ನಾಗಿ ಕಾಣುತ್ತೆ.
ಇವೆಲ್ಲನೇ ತೋರಿಸ್ತಿದ್ದೀನಿ.
ಎಲ್ಲಿ ಒಂಚೂರು ಜಾಗ.
ಇಟ್ಕೊತೀಯಾ?
ಯಾವ
ನಾನು ಗೇಮ್ ಆಡ್ಬಿಡ್ತೀನಿ.
ಗಂಡ ಇಲ್ಲೇ ಅಲ್ಲೋ.
ಒಳಗಡೆ ಕರೆಂಟ್ ಹಾಕಿ.
ದೀಪಾವಳಿ ಕಂಬ.
ಇಲ್ಲ, ಫಾಸ್ಟ್ ಮಾಡು, ಜಾಸ್ತಿ ಹೊತ್ತು ಆದ್ರೆ ನಿಧಾನಕ್ಕೆ ಇಟ್ಟಿದ್ರೆ.
ಚೂರ್ ಚೂರ್ ಮಾಡ್ಕೊಂಡು ಅಲ್ಲಿ ಸೈಡಲ್ಲಿ ತರ್ಕಪ್ಪ.
ಆಗಲೇ ಹೇಳ್ದಂಗೆ ನಾನು ರೆಡಿ ಆಗ್ತಾಯಿದ್ದೆ. ಅಕ್ಕ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಎಡೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಹಾಗೆ ಮಗಳು ಮತ್ತು ತಂಗಿ ಎಲ್ಲ ಅವರಿಗೆ ಎಡೆ ಇಡೋದಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾಯಿದ್ರು. ಫಾಸ್ಟ್ ಫಾಸ್ಟಾಗಿ ಎಲ್ಲನೂ ಕೂಡ ಅವರು ಎಡೆ ಇಡೋದಕ್ಕೆ ಎಡೆ ಇಡ್ತಾಯಿದ್ದಾರೆ ನೋಡಿ. ನಾವೇನು ತಿಂಡಿಗಳೆಲ್ಲ ಮೂರು ದಿನದಿಂದ ತೋರಿಸಿದ್ದೀನಿ, ಏನೇನೆಲ್ಲ ತಿಂಡಿ ಮಾಡಿದ್ವಿ ಅಂತ ಮಿಸ್ ಮಾಡ್ಕೊಂಡಿದ್ರೆ ಆ ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ಬನ್ನಿ ಆಯಿತಾ, ಒಂದು ಸಾರಿ ಪ್ಲೀಸ್. ಹಾಗೆಯೇ ಅಡುಗೆ ಏನು ಮಾಡಿದ್ದೀವಿ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ವೈಟ್ ರೈಸು, ಹಾಗೆ ಹಸಿರು ಬೇಳೆ, ಮೊಸರು ಬಜ್ಜಿ ಮತ್ತು ಪಾಯಸ, ವಡೆ, ಚಿಕ್ಕಿನ ಉಂಡೆ, ಹಾಗೆ ಬಾಳೆಹಣ್ಣು, ಹಪ್ಳ, ತರಕಾರಿ, ಕೋಸನ್ ಪಲ್ಯ ಇದು ಬಂದು, ಹಾಗೆಯೇ ತರಕಾರಿ ಪಲ್ಯ, ರೈಸ್ ಬಾತು ಆ್ಯಂಡ್ ಆಗಲೇ ಹೇಳಿದ್ನಲ್ಲ ಇದು ಬಂದು ತರಕಾರಿ, ಹಾಗೆ ಬೇಳೆ ತರಕಾರಿ ಸಾಂಬಾರು. ಇವಾಗ ಬಂದು ಎಡೆ ಎಲ್ಲ ಇಟ್ಟಾಯಿತು, ಎಲ್ಲರೂ ಕೂಡ ರೆಡಿ ಕೂಡ ಆಗಾಯಿತು. ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ಪೂಜೆ ಮಾಡೋದು ಸಂಪೂರ್ಣವಾಗಿ ವೀಡಿಯೋನ ಮಾಡ್ಕೊಂಡಿಲ್ಲ, ಎಲ್ಲರೂ ಪೂಜೆ ಮಾಡಬೇಕಲ್ವ, ಹಂಗಾಗಿ ಒಂದು ಸ್ವಲ್ಪ ಮಾತ್ರ ನನ್ನ ಮಗಳು ವೀಡಿಯೋ ಮಾಡ್ಕೊಂಡಿದ್ಲು, ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಬಂದು ಹಸ್ಬೆಂಡು ಹಣ್ಣು ಕೈಯೆಲ್ಲ ಮುರಿದು ದೀಪ ಹಚ್ಚಿ ಪೂಜೆನ ಮಾಡ್ತಾ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಎಲ್ರದ್ದು ಪೂಜೆ ಇವಾಗ ಆಲ್ಮೋಸ್ಟ್ ಆಯಿತು. ಪೂಜೆ ಎಲ್ಲ ಆದಮೇಲಿಂದ ಏನು ಮಾಡ್ತಾಯಿದ್ದೀವಿ, ಮೊದಲು ಬೆಳಗ್ಗೆಯಿಂದ ಮನೆಯವ್ರು ಯಾರೂ ಊಟ ಮಾಡಿಲ್ಲ, ಬೆಳಗ್ಗೆ ಎಲ್ಲರೂ ತಿಂಡಿ ತಿಂದಿರೋದಷ್ಟೇ, ಇನ್ನೆಲ್ಲ ಕೆಲಸ ಮಾಡೋದ್ರಲ್ಲೇ ಬ್ಯುಸಿಯಾಗಿಬಿಟ್ಟಿದ್ರು. ಅದಕ್ಕೆ ನಾವಿನ್ನು ಜನ ಕರಿಯೋಕೆ ಹೋಗ್ಬೇಕಲ್ಲ ಊಟಕ್ಕೆ, ಹಂಗಾಗಿ ಫಸ್ಟು ನೀವೆಲ್ಲರೂ ಕುತ್ಕೊಂಡು ಊಟ ಮಾಡ್ಕೊಬಿಡಿ, ನೀವೆಲ್ಲರೂ ಕುತ್ಕೊಂಡು ಊಟ ಮಾಡ್ಕೊಬಿಟ್ರೆ ಅದಾದಮೇಲೆ ಬಂದವ್ರಿಗೆಲ್ಲ ಬಡ್ಸೋದಕ್ಕೆ ಇನ್ನೂ ಹತ್ತು ಹನ್ನೊಂದು ಗಂಟೆ ಆದರೂ ಊಟ ಬಡ್ಸೋದೇನೆ ಆಗುತ್ತೆ. ಸುಸ್ತಾಗ್ಬಿಡ್ತೀರ, ಬೆಳಗ್ಗೆಯಿಂದ ಸಾಕಾಗಿದ್ದೀರಾ, ಫಸ್ಟು ನೀವೆಲ್ಲರೂ ಕುತ್ಕೊಂಡು ಊಟ ಮಾಡ್ಕೊಳ್ಳಿ, ಅದಾದಮೇಲೆ ನಾವು ಜನ ಕರಿಯೋಕೆ ಹೋಗ್ತೀವಿ, ಬಂದವ್ರಿಗೆ ನೀವು ಬಡಿಸ್ಕೊಡೋರಂತೆ ಅಂತ ಹಸ್ಬೆಂಡು ಎಲ್ಲರೂ ಕೂರಿಸ್ಬಿಟ್ಟು ಊಟ ಮಾಡಿದ್ರು. ಹಾಗೆ ನಾನು ಬಂದು ಉಪವಾಸ, ಬೆಳಗ್ಗೆಯಿಂದ ಉಪವಾಸ ಇರ್ತೀನಿ, ರಾತ್ರಿ ಸಂಜೆ ಪೂಜೆ ಎಲ್ಲ ಆದಮೇಲೇ ಒಪ್ಪತ್ತು ಬಿಡುವಂಥದ್ದು. ಹಂಗಾಗಿ ಇವ್ರನ್ನೆಲ್ಲ ಕೂರಿಸ್ಬಿಟ್ಟು ಫಸ್ಟು ಊಟ ಮಾಡಿಕೊಂಡ್ರೆ ಇನ್ನು ಊಟ ಬಡಿಸಿ ಸುಸ್ತಾಗಿ ಹೋಗ್ತಾರೆ ಅಂತ ಹೇಳಿ ಎಲ್ಲರೂ ಕೂರಿಸ್ಬಿಟ್ಟು ಊಟನ ಬಡಿಸಿದ್ದಾರೆ. ಊಟ ಕೂಡ ಮಾಡ್ತಾಯಿದ್ದಾರೆ. ಇವರೆಲ್ಲ ಬಂದು ನನ್ನ ಮಕ್ಕಳು ಫ್ರೆಂಡ್ಸು, ನನ್ನ ಚಿಕ್ಕ ಮಗನ ಫ್ರೆಂಡ್ಸು, ಅವ್ರನ್ನೆಲ್ಲರನ್ನೂ ಕರ್ಕೊಬಂದು ಊಟಕ್ಕೆ ಬಡಿಸ್ತವನೆ. ನನ್ನ ಬಾಕಿಯವರೆಲ್ಲ ತುಂಬ ಜನ ಬಂದರು, ಒಂದು ನೂರು ಜನದ ಮೇಲೇ ಬಂದರು. ಅವ್ರದ್ದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಏನಾದರೂ ಅನ್ಕೋತಾರೆ ಅಂತ. ಊಟಕ್ಕೆ ಬಂದರೆ ಊಟದ್ದು ವೀಡಿಯೋ ಮಾಡ್ಕೋತಾರೆ ನೋಡು ಅಂತಾರೆ ಅಂದ್ಬಿಟ್ಟು ಯಾರ್ದು ಕೂಡ ವೀ ಊಟದ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಇವ್ರು ಬಂದರು, ನಮ್ಮ ಅಣ್ಣನ ಮಕ್ಕಳು ಅವರು ಕೂಡ ಬಂದಿದ್ದರು.
ಲಾಸ್ಟಿಗೆ ಜನ ಜಾಸ್ತಿ ಆಯ್ತಾ ಆಯ್ತಾ ಮಾಡಿದಂಥ ವಡೆನೂ ಮತ್ತು ಹಪ್ಳ ರೈಸು ಎಲ್ಲ ಕೂಡ ಖಾಲಿಯಾಗೋಯ್ತು. ಅದನ್ನು ಬಂದು ಇವರನ್ನೇ ರೆಡಿ ಮಾಡ್ಕೊತಾಯಿದ್ರು. ನಮಗೂ ಓಡಾಡಿ ಗೀಡಾಡಿ ಎಲ್ಲ ಸಾಕಾಗಿತ್ತಲ್ವ, ಹಂಗಾಗಿ ನನ್ನ ಮಗಳು ಎಲ್ರಿಗೂ ಕೂಡ ಊಟನ ಬಡಿಸ್ಕೊತಾ ಇದ್ಲು. ಹಾಗೆ ಇವ್ರು ಬಂದು ವಡೆ ನಾವು ಹಾಕೊಡ್ತೀವಿ ಕೊಡಿ ಆಂಟಿ ಅಂತ ಹೇಳ್ಬಿಟ್ಟು ವಡೆ ಎಲ್ಲ ಹಾಕಿ ಹಪ್ಳ ಎಲ್ಲ ಹಾಕಿ ಸ್ವಲ್ಪ ರೈಸನ್ನು ಕೂಡ ಮಾಡಿಬಿಟ್ಟು ನನ್ನ ಮಗಳ ಜೊತೆ ಸೇರಿಕೊಂಡು ಎಲ್ರೂ ಊಟ ಗೀಟ ಎಲ್ಲ ಬಡಿಸ್ಕೊಟ್ರು. ಫೈನಲಿ ಎಲ್ರದ್ದು ಕೂಡ ಊಟ ಆಯಿತು. ಈಗ ಇವ್ರೂ ಕೂಡ ನಾವು ಊಟ ಮಾಡ್ಕೊಂಡು ಹೊರಡ್ತೀವಿ ಆಂಟಿ, ಟೈಮ್ ಆಗುತ್ತೆ ಅಂತ ಅಂದರು. ಹಾಗೆ ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾರಲ್ಲ ಅಣ್ಣ ಮತ್ತು ಅಪ್ಪ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ರು. ಹಾಗೆ ನನ್ನ ಹಸ್ಬೆಂಡು ಮತ್ತು ಭಾವ ಮತ್ತು ನನ್ನ ತಂಗಿ ಯಜಮಾನ್ರು ಎಲ್ಲರೂ ಕೂಡ ನಾವು ಊಟ ಮಾಡ್ಕೋತೀವಿ ಅಂತ ಊಟಕ್ಕೆ ಕೂತ್ಕೊಂಡ್ರು. ಅವ್ರಿಗೂ ಊಟಕ್ಕೆ ಕೊಡಿಸ್ಬಿಟ್ಟು ಎಲ್ರದ್ದು ಊಟ ಆದಮೇಲೆ ಲಾಸ್ಟಲ್ಲಿ ನಾನು ನನ್ನ ಮಗಳು ಕೂಡ ಊಟ ಮಾಡ್ಕೋತಾ ಇದ್ದೀವಿ. ಅಕ್ಕ ಮತ್ತು ತಂಗಿ ಇರೋದನ್ನೆಲ್ಲ ಬೇಯಿಸೋ ಸ್ವಲ್ಪನ ಸಣ್ಣ ಸಣ್ಣ ಪಾತ್ರೆಗಳಿಗೆ ಹಾಕ್ಬಿಟ್ಟು ಬಿಸಿ ಮಾಡಿ ಇಟ್ಬಿಡ್ತೀವಿ ಅಂತ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇಷ್ಟ ಇವತ್ತಿನ ಒಂದು ಹಬ್ಬದ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟೊಂದು ಕೆಲಸ ಕಾರ್ಯಗಳ ಮಧ್ಯದಲ್ಲೂ ಕೂಡ ನಾವು ವೀಡಿಯೋಗಳನ್ನ ಮಾಡಿಕೊಂಡು ಅದನ್ನು ನಾನು ನಿಮಗೆ ಹಬ್ಬನ ಹೆಂಗೆ ಆಚರಿಸಿದ್ವಿ ಅಂತ ಪೂರ್ತಿ ತೋರಿಸೋದಕ್ಕೆ ಪ್ರಯತ್ನನ ಪಟ್ಟಿರೋದಕ್ಕೋಸ್ಕರ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ ಅಂತ ಕೇಳ್ತೋ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಂದಿಗೆ ಇನ್ನೂ ಒಂದು ಒಳ್ಳೆಯ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈಗ ಸದ್ಯಕ್ಕೆ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ ಜಾಸ್ತಿ ಜಾಸ್ತಿ. ಇವತ್ತಿನ ಒಂದು ಹಬ್ಬದ ಸೆಲೆಬ್ರೇಷನ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಮನೆಗಳಲ್ಲಿ ನೀವು ಯಾರಾದರೂ ಹಬ್ಬನ ಆಚರಿಸ್ತೀರಾ ಅನ್ನೋದಾದರೆ ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ, ನೀವು ಕೂಡ ಇದೇ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಸೊ.